ಕನ್ನಡ ಜಾಣ ಜಾಣೆಯರ ನಮಸ್ಕಾರ. ನಮ್ಮ ಹಳ್ಳಿ ಕಡೆ ಒಂದು ಗಾದೆ ಹೇಳ್ತಾರೆ ಗೊತ್ತಾ ನಿಮಗೆ, ಸುಬ್ಬಪ್ಪನ ಹೆಸರು ಸುಬ್ರಾಯಪ್ಪನ ಬಸ್ರು ಅಂತ ಹೇಳ್ಬಿಟ್ಟು. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಮೋದಿಯವರ, ಪ್ರಧಾನಮಂತ್ರಿ ಮೋದಿಯವರ ಪ್ರಚಾರದ ಹುಚ್ಚಿಗೆ, ಪ್ರಚಾರದ ತೆವಲಿಗೆ ಪ್ರತಿಯೊಬ್ಬನ ಬೆವರು ದುಡ್ಡು ಬೇಕು. ಬೆವರ ದುಡ್ಡಲ್ಲಿ ಮೋದಿಯವರು ತುಂಬ ದೊಡ್ಡ ಮಟ್ಟದಲ್ಲಿ ಪ್ರಚಾರ, ಫೋಟೋ, ಎಲ್ಲಿ ನೋಡ್ರು ಫೋಟೋ ಹಾಕಬೇಕು. ಈ ಪ್ರಚಾರದ ಹುಚ್ಚಿಗೆ ಲಕ್ಷಾಂತರ ಕೋಟಿ ಖರ್ಚಾಗ್ತಾ ಇದೆ. ಹೆಂಗೆ ಅಂತ ಹೇಳಿದ್ರೆ ನಿಮಗೆಲ್ಲ ಗೊತ್ತು, ದೊಡ್ಡ ಮಟ್ಟದಲ್ಲಿ ಆಯಿತು. ಕೇಂದ್ರ ಸರ್ಕಾರ ಬಡ್ಜೆಟ್ ಮಂಡಿಸಿದ ಮೇಲೆ ನಮ್ಮ ಕರ್ನಾಟಕ ಎಷ್ಟು ಅನ್ಯಾಯ ಮಾಡಿದ್ದಾರೆ, ನಮ್ಮ ದುಡ್ಡು ಕಿತ್ಕೊಂಡು ಇನ್ಯಾರಿಗೆ ಕೊಡ್ತಾ ಇದ್ದಾರೆ, ನಮ್ಮ ಪಾಲು ನಮಗೆ ಕೊಡಿ ಅನ್ನೋದು ದೊಡ್ಡ ಮಟ್ಟದಲ್ಲಿ ಇಡೀ ಸೌತ್ ಇಂಡಿಯಾದಲ್ಲೇ ದೊಡ್ಡ ದೊಡ್ಡ ಚರ್ಚೆ ಆಯಿತು. ಅಂದರೆ ಡೆಲ್ಲಿಗೆ ಹೋಗ್ಬಿಟ್ಟು ಕರ್ನಾಟಕ ಸರ್ಕಾರ, ತಮಿಳುನಾಡು ಸರ್ಕಾರ, ಕೇರಳ ಸರ್ಕಾರ ಎಲ್ಲರೂ ಸಹ ಸ್ಟ್ರೈಕ್ ಮಾಡೋ ಮಟ್ಟಕ್ಕೆ ಆಗೋಯ್ತು. ನಿಮ್ಗೆ ಗೊತ್ತಿದೆ ಇವ್ರು ಎಷ್ಟು ಇದರಲ್ಲಿ ಎಷ್ಟು ಮರೆಮಾಚ್ತವ್ರೆ, ಎಷ್ಟು ಮೋಸ ಮಾಡ್ತಾವ್ರೆ ಇದು ನೋಡೋಣ. ಈಗ ನಿಮ್ಗೆ ಗೊತ್ತಿರ್ಬೇಕಲ್ಲ, ನಮ್ಮ ಹಳ್ಳಿ ಕಡೆ ರೈತರಿಗೆ 2,000 ಕೊಡ್ತಾರೆ ತಿಂಗಳಿಗೆ ಅನ್ಸುತ್ತಲ್ವಾ, 2,000 ಕೊಡ್ತಾರೆ. ಮೋದಿ ದುಡ್ಡು, ಮೋದಿ ದುಡ್ಡು, ಮೋದಿ ದುಡ್ಡು ಬಂತ ಅಂತ ಹೇಳ್ತಾರೆ. ಮತ್ತೇನೋ ಈಗ ಅಕ್ಕಿ ಕೊಡ್ತಾರೆ, 29 ಕೆಜಿನ ಎಷ್ಟೋ ಕೆಜಿ ಅಕ್ಕಿ ಕೊಡ್ತಾರಲ್ಲ ಬ್ಯಾಗ್, ಅದಕ್ಕೆ ಮೋದಿ ಫೋಟೋ. ಎಲ್ಲದಕ್ಕೂ ಕೊಟ್ಟಾರೆ. ಸರ್ಕಾರದ ಏನು ಯೋಜನೆಗಳಿದೆ ಅದು ಕೇಂದ್ರ ಸರ್ಕಾರ ಎಲ್ಲದಕ್ಕೂ ಸಹ ಮೋದಿ ಫೋಟೋ. ಈ ದುಡ್ಡು ಎಲ್ಲಿ ಬಂದ್ಬಿಡುತ್ತೆ? ಕೇಂದ್ರ ಸರ್ಕಾರ ಅಂದ್ರೆ ಏನು, ಒಕ್ಕೂಟ ಸರ್ಕಾರ ಅಂದ್ರೆ ಏನು ಸ್ವಾಮಿ? ಹಲವಾರು ರಾಜ್ಯಗಳೆಲ್ಲ ಸೇರ್ಕೊಂಡ್ರೆ ಒಕ್ಕೂಟ ಸರ್ಕಾರ. ದುಡ್ಡು ರಾಜ್ಯದಂತ ನಾವು ಹೋಗೋದು. ಆದರೆ ಇದರಲ್ಲಿ ಏನು ಮಾಡ್ತಾರೆ ಅಂದ್ರೆ ನೋಡಿ, ಈ ವರ್ಷ ಬಡ್ಜೆಟ್ ತೊಗೊಳೋಣ, ಎಷ್ಟೋ 24 ಲಕ್ಷ ಕೋಟಿನೋ ಏನೋ ಕಲೆಕ್ಷನ್ ಆಯಿತು ಅಲ್ವಾ. ಅದರಲ್ಲಿ 40% ಕೇಂದ್ರಕ್ಕೆ, ರಾಜ್ಯಕ್ಕೆ ಕೊಡಬೇಕಾಗುತ್ತೆ, ರಾಜ್ಯ ಸರ್ಕಾರಗಳಿಗೆ ಕೊಡಬೇಕಾಗುತ್ತೆ. ಇದರಲ್ಲಿ ತುಂಬ ನಿಮಗೆ ಗೊತ್ತು, ತಾರತಮ್ಯ ಮಾಡಿದ್ರು. ನಮ್ಮ ದುಡ್ಡು ತಗೊಂಡು ಉತ್ತರ ಪ್ರದೇಶಕ್ಕೋ ಮತ್ತೊಂದಕ್ಕೋ ಇವ್ರಿಗೆಲ್ಲ ಬೇರೆ ಬೇರೆ ಕೊಡ್ತಾ ಹೋದ್ರು, ದೊಡ್ಡ ಮೋಸ ಮಾಡಿದ್ರು. ಇನ್ನೂ ಒಂದಿದೆ ಇದರಲ್ಲಿ, Cess ಅಂತ ಹಾಕ್ತಾರೆ, ಸುಮಾರು 5 ಲಕ್ಷ ಕೋಟಿ Cess. ಅದು ಪರಮಾಧಿಕಾರ ಬಂದು ಪ್ರಧಾನಮಂತ್ರಿಗಿರುತ್ತೆ, ಯಾರಿಗೆ ಬೇಕಾದ್ರೂ ಕೊಟ್ಕೋಬೋದು. ನೀವು ಹೇಳ್ಬೋದು ಹೌದು ಕೊಡ್ಲಿ ಬಿಡಿ ಯಾರಿಗ ಅವ್ರಿಗೆ. ಆದರೆ ಇದರಲ್ಲಿ ಎಷ್ಟು ಮೋಸ ಮಾಡ್ತಾರೆ ಅಂದರೆ, ಈ ದುಡ್ಡಲ್ಲಿ ಆದರೆ Cess ಹಾಕೋದು ಈಗ ಸ್ವಚ್ಛ ಭಾರತ್ ಅಂತ ಮಾಡಿರಲ್ಲ, ಆ ಕಾರ್ಯಕ್ರಮಕ್ಕೋಸ್ಕರ Cess ಅಂತ ಕಲೆಕ್ಟ್ ಮಾಡೋದು. ಈ ಥರ ಇದರಲ್ಲೇ ಕಲೆಕ್ಷನ್ ಮಾಡಿ ನಾವು ಕೊಟ್ವಿ, ನಮ್ಮ ಮನೆಯಿಂದ ಕೊಟ್ವಿ ಅಂತಾರೆ ಬಿಂಬಿಸ್ಕೋತಾ ಇದ್ದಾರೆ. ಈಗ ಯಾವ್ದಾದ್ರು ಒಂದು ಯೋಜನೆ, ರಾಜ್ಯಕ್ಕೆ ಯೋಜನೆ ಇದ್ರೆ ಎರಡು ಥರ ಇರುತ್ತೆ. ರಸ್ತೆ ಇರ್ಬೋದು, ಮತ್ತೊಂದು ಇರ್ಬೋದು. ಅದರಲ್ಲಿ ಇಂತಿಷ್ಟು ಕೇಂದ್ರ ಸರ್ಕಾರದ ದುಡ್ಡು ಇರುತ್ತೆ, ಇಂತಿಷ್ಟು ರಾಜ್ಯ ಸರ್ಕಾರದ ದುಡ್ಡು ಇರುತ್ತೆ. ಇವೆರಡು ಸಾಕಾಗಲ್ಲ, ಸಾಲ ಮಾಡ್ತಾರೆ. ಅದಕ್ಕೆ ತಾನೇ ಇಷ್ಟೊಂದು ಸಾಲ ಏರ್ಕೊಂಡು ಕೂತಿರೋದು, ಸಾಲ ಮಾಡ್ತಾರೆ. ಅದಕ್ಕೆ ಯಾವ ಫೋಟೋ ಹಾಕೋಕ್ಕಾಗಲ್ಲ, ಯಾಕಂದ್ರೆ ರಾಜ್ಯ ಸರ್ಕಾರದವ್ರು ನಾವು ಕೊಟ್ಟಿಲ್ವಾ ಅಂತ ಹೇಳ್ತಾರೆ. ಆದರೆ Cess ಇದೆಯಲ್ಲ, ಔಷಧಿ ಮಾಡಿದೀವಿ ಕೇಂದ್ರ ಸರ್ಕಾರದಿಂದ ಮೋದಿ ಫೋಟೋ, ಅಕ್ಕಿ ಕೊಟ್ವಿ ಎಲ್ಲ ಫೋಟೋ, ಅದು ಇದರಿಂದ ಮಾಡಿದ್ದು, ಇದೇ Cess ಕಲೆಕ್ಷನ್ ಮಾಡಿದ್ದು ಫೋಟೋ ಮಾತ್ರ ಅವ್ರದ್ದು ಹಾಕತ್ತಾರೆ. ಇದನ್ನ ಕೇಳ್ತಾ ಇರೋದು ಕೆಲವು ಸರ್ಕಾರಗಳು, ಅದರಲ್ಲೂ ಸಿದ್ದರಾಮಯ್ಯ ಗೌರ್ಮೆಂಟು, ಇದರಲ್ಲಿ ಪಾಲ್ ಕೊಡಿ. ಹೌದು, ನಿಮ್ಗೆ ಬೇಕಾಬಿಟ್ಟು ಮನ್ಸ ಇಚ್ಛೆ ನಿಮ್ಗೆ ಕಲೆಕ್ಷನ್ ಮಾಡ್ಬಿಟ್ರೆ, ಕೆಲವೆಲ್ಲ GST ಇದಕ್ಕೆಲ್ಲ ಹೊರತುಪಡಿಸಿ ಅದ್ರೊಳಗೆ ಬರಲ್ಲ ಹೊರತುಪಡಿಸಿ Cess ಕಲೆಕ್ಷನ್ ಮಾಡ್ತಾರಲ್ಲ, ತುಂಬ ಹೆಸರಲ್ಲಿ ಕಲೆಕ್ಷನ್ ಮಾಡ್ತಾರೆ. ಇದನ್ನ ನೀವು ಲೆಕ್ಕ ಇಲ್ಲ, ನಿಮ್ಗೆ ಇಷ್ಟ ಬಂದಂಗೆ ಕೊಟ್ಕೋತೀರಾ, ಇದ್ರಲ್ಲಿ ತಾರತಮ್ಯ ಮಾಡ್ತಾ ಇದ್ದೀರಾ, ಇದನ್ನ ಕೇಳಬಾರ್ದಾ? ನಿಮ್ಗೆ ಯಾರಾದ್ರೂ ಪ್ರಶ್ನೆ ಮಾಡಿದ ತಕ್ಷಣ ದೇಶದ್ರೋಹಿ. PM care fund ಏನು? ನಿಮ್ಗೆ ಎಲೆಕ್ಟ್ರಾ ಬಾಂಡ್ ಅಲ್ದಲೆ PM care fund ಅಂತ ಬರುತ್ತೆ, ಅದು ಎಷ್ಟು ಬಂತು, ಯಾರಿಗೆ ಕೊಟ್ರಿ, ಅದು ಗೊತ್ತಿಲ್ಲ. ಎಷ್ಟೆಲ್ಲ ಸುಳ್ಳು ಹೇಳ್ಕೊ ಬಂದ್ರಿ. ಫಸ್ಟ್ ಹೇಳಿದ್ರಿ ನನಗೆ 100 ದಿನ ಟೈಮ್ ಕೊಡಿ ಕಪ್ಪು ಹಣ ತಂದ್ಬಿಡ್ತೀನಿ ಅಂದ್ರಿ, ಅದ್ರ ಬಗ್ಗೆ ಸುದ್ದಿನೇ ಇಲ್ಲ. ಮತ್ತೆ 100 ದಿನಗಳಾಗಿ ಎಷ್ಟು ವರ್ಷ ಆಯ್ತು? ನಾನು 100 ದಿನ ಎಷ್ಟು ದಿವಸ ಆಯ್ತು ಅಂತ ಕೇಳ್ತಾ ಇಲ್ಲ, 100 ದಿನಗಳಾಗಿ ಎಷ್ಟು ವರ್ಷ ಆಯ್ತು ನಾನು ಕೇಳ್ತಾ ಇದ್ದೀನಿ. ಅವೈಜ್ಞಾನಿಕವಾಗಿ ನೋಟ್ ಬ್ಯಾನ್ ಮಾಡಿದ್ರಿ, ಅವಾಗ ಹೇಳಿದ್ರಿ ನನಗೋಸ್ಕರ ದೇಶಕ್ಕೋಸ್ಕರ 50 ದಿವಸ ಕಷ್ಟ ತಡ್ಕೊಂಬಿಡಿ, ನೀವು ತಡ್ಕೊಂಬಿಡಿ, ಉದ್ಧಾರ ಮಾಡ್ಬಿಡ್ತೀನಿ ಅಂತ. ಆ ಮಾತಿನಲ್ಲಿ ನಿಮಗೆ ನಿಗಾ ಇಲ್ಲ. ಜನ ಗೊತ್ತಿದೆ ಎಷ್ಟೆಲ್ಲ ಕ್ಯೂ ನಿಂತ್ಕೊಂಡ್ರು, ಎಷ್ಟು ಪರದಾಡಿದ್ರು, ವ್ಯಾಪಾರಗಳು ಬಿದ್ದೋಯ್ತು, ಎಷ್ಟೆಲ್ಲ ಸಮಸ್ಯೆ ಆಗೋಯ್ತು ಗೊತ್ತಾಯ್ತು. ಯಾವ ಕಪ್ಪು ಹಣನೂ ಬರಲಿಲ್ಲ, ಯಾವ ಭ್ರಷ್ಟಾಚಾರ ಒಳಗೆ ಹೋಗ್ಲಿಲ್ಲ. ಇಷ್ಟು ನಾಟಕ ಆಡಿದ್ರು ನೀವು. ಇವತ್ತು ಇಷ್ಟೆಲ್ಲ ರಾಜ್ಯ ಸರ್ಕಾರದಲ್ಲಿ ದುಡ್ಡು, ಮತ್ತು ಕೇಂದ್ರ ಸರ್ಕಾರಕ್ಕೆ ಸಿಕ್ಕಾಪಟ್ಟೆ ಕೆಲಸ ಏನು ಸ್ವಾಮಿ ಇರುತ್ತೆ? ನೀವು ವಿದೇಶಾಂಗ ನೀತಿ ನೋಡ್ಕೊಳೋದು ಅಥವಾ ನಮ್ಮ ಮಿಲಿಟರಿ ನೋಡ್ಕೊಳೋದು, ರೈಲ್ವೆ ಇರ್ಬೋದು, ಈ ಥರ ಕೆಲವೊಂದಷ್ಟು ಬಿಟ್ಟರೆ ತುಂಬ ದೇಶಗಳಲ್ಲಿ ಹಂಗೆ ಇರುತ್ತೆ. ಅಮೆರಿಕಂತ ರಾಷ್ಟ್ರಗಳಲ್ಲಿ ಹಂಗೇನೆ ರಾಜ್ಯ ಸರ್ಕಾರ ಮಾಡ್ಕೊತಾರೆ ಬಿಡಿ. ಯಾಕೆಂದ್ರೆ ಒಬ್ಬೊಬ್ರಿಗೆ ಒಂದೊಂದು ಥರ ಖರ್ಚಿನ ಅಂದರೆ ಅವಶ್ಯಕತೆ ಇರುತ್ತೆ. ಕೆಲವೊಂದು ರಾಜ್ಯಗಳು ಅಲ್ಲಿಯ ಒಂದು ಭೌಗೋಳಿಕ ರಚನೆ ಹೆಂಗಿದೆ, ಕೆಲವು ಹೆಚ್ಚು ಕಾಡಿರ್ಬೋದು, ಕೆಲವು ಕಾಡು ಕಮ್ಮಿ ಇರ್ಬೋದು, ಸಮುದ್ರ ಜಾಸ್ತಿ ಇರ್ಬೋದು. ಸಮುದ್ರ ಜಾಸ್ತಿ ಇದ್ದರೆ ಅದ್ರ ಮೇಲೆ ಅವಲಂಬಿತ ಆಗಿದ್ದವ್ರಿಗೆ ಅವ್ರ ಜೀವನಕ್ಕೆ ಏನು ವ್ಯವಸ್ಥೆ ಮಾಡಬೇಕು, ಅಥವಾ ಕಾಡೇ ಪ್ರಮುಖವಾಗಿದ್ದವ್ರಿಗೆ ಅಲ್ಲಿಗೆ ಹೆಂಗೆ ವ್ಯವಸ್ಥೆ ಮಾಡಬೇಕು, ಅಥವಾ ಬರೀ ಬಯಲುಸೀಮೆನೇ ಜಾಸ್ತಿ ಇದ್ರೆ ಹೆಂಗೆ, ಒಬ್ಬೊಬ್ಬರ ಅವಶ್ಯಕತೆ ಒಂದೊಂದಿರುತ್ತೆ. ಅದು ರಾಜ್ಯ ಸರ್ಕಾರಕ್ಕೆ ಗೊತ್ತಿರುತ್ತೆ, ಕೇಂದ್ರ ಸರ್ಕಾರಕ್ಕಲ್ಲ. ಅದನ್ನ ಅವ್ರು ಮಾಡ್ತಾರೆ. ಎಲ್ಲದಕ್ಕೂ ನೀವು ಯಾಕೆ ಮೂರ್ತಿಸ್ಕೋಬೇಕು ಒಕ್ಕೂಟ ಸರ್ಕಾರದಲ್ಲಿ ಅಲ್ವಾ? ಅದು ಬಿಟ್ಬಿಟ್ಟು ಅವ್ರು ಪಾಲು ಕೊಡ್ದಲೆ ಇದರಲ್ಲಿ 40% ಕೊಡ್ಬೇಕು, ಅದನ್ನೂ ಸರಿಯಾಗಿ ಕೊಡ್ತಾ ಇಲ್ಲ ನೀವು. Cess ರೂಪದಲ್ಲಿ ಲಕ್ಷಾಂತರ ಕೋಟಿ ಹಿಂದೆ ಇರಲಿಲ್ಲ ಅಂತಲ್ಲ, ಹಿಂದೆ ನೀವು ಈ ಮಟ್ಟಕ್ಕಿರಲಿಲ್ಲ, ಈ ಮಟ್ಟಕ್ಕಿರಲಿಲ್ಲ. ಒಟ್ಟಾರೆ ಹೆಂಗೆಂಗೆ ಸಾಧ್ಯ ಜನಗಳ ಜೋಬಿಂದ ಲೂಟಿ ಹೊಡಿಲಿಕ್ಕೆ, ಹೆಂಗ ಅನ್ಸ ದುಡ್ಡು ಕಿತ್ಕೊಂಡ್ಬಿಡೋದು, ಹೆಂಗ ಅನ್ಸ ದುಡ್ಡು ಕಿತ್ಕೊಂಡ್ಬಿಟ್ಟು ನಾನೇ ಮಾಡ್ದೆ, ನಾನೇ ಒಂದಿಷ್ಟಕ್ಕೆಲ್ಲ ಶನೇಶ್ವರನ ಕಾರಣ ನನಗೆ. ಒಳ್ಳೇದಕ್ಕೆ ಮಾತ್ರ ನೀವು, ಕೆಟ್ಟದ್ದಾದ್ರೆ ಭಯ ಬಿಡಲ್ಲ, ಭಯ ಬಿಚ್ಚ ಕೂತ್ಕೊಂಡ್ಬಿಡ್ತೀರ. ಇಲ್ಲ ಅಂದ್ರೆ ಈ 10 ವರ್ಷದಲ್ಲಿ ಒಂದೇ ಒಂದು ದಿನ ಪಬ್ಲಿಕ್ಕಿಗೆ ಒಂದು ಪ್ರೆಸ್ ಮೀಟ್ ಮಾಡ್ತಾ ಇರಲ್ವ ನೀವು? ಸಂಸತ್ತಲ್ಲಿ ವಿರೋಧ ಪಕ್ಷಗಳಿಗೆ ಉತ್ತರ ಕೊಡ್ತಿರಲ್ವ ನೀವು? ಸಂಸತ್ತಲ್ಲಿ ಚರ್ಚೆ ಆಗ್ಬೇಕಾಗಿದ್ದು ಯಾವುದು? ಮತ್ತೆ ನಿಮಗೆ ಸಾರ್ವಜನಿಕ ವೇದಿಕೆ ಏನು, ಹೌಸಲ್ಲಿ ಏನು ಮಾತಾಡಬೇಕು ವ್ಯತ್ಯಾಸನೇ ಗೊತ್ತಿಲ್ಲ, ಭಾಳ ವ್ಯತ್ಯಾಸ ಇರುತ್ತೆ. ಚುನಾವಣಾ ರ್ಯಾಲಿ ಭಾಷಣಗಳು ಬೇರೆ, ಸಂಸತ್ತಲ್ಲಿ ಅಧಿಕಾರಕ್ಕೆ ಬಂದ ಮೇಲೆ ಸರ್ಕಾರದ ಪ್ರತಿನಿಧಿಯಾಗಿ ನೀವು ಉತ್ತರ ಕೊಡಬೇಕಾಗತ್ತೆ. ಅದಿಲ್ಲ, ನಿಮಗೆ ಗೊತ್ತೇ ಇಲ್ಲ.
ಇಲ್ಲಿ ಈ ಥರ ಲೂಟಿ ಹೊಡ್ಕೊಂಡು ಯಾರನ್ನು ಸಾಕ್ತಾ ಇದ್ರ, ಯಾರ ಪುರುಷಾರ್ಥಕ್ಕೋಸ್ಕರ ಗೊತ್ತಾಗ್ತಾ ಇದೆಯಲ್ಲ. ಕೆಲವೇ ಕೆಲವು ಬೆರಳೆಣಿಕೆ ಅಷ್ಟು ಜನ, ಅದರಲ್ಲೂ ಒಂದಿಬ್ಬರು ಮಾತ್ರ ಸಿಕ್ಕಾಪಟ್ಟೆ ಶ್ರೀಮಂತರಾಗ್ತಾವ್ರೆ, ಬೇರೆಲ್ಲ ಬಿಕಾರಿಗಳಾಗ್ತಾವ್ರೆ. ಅಂದ್ರೆ ಈ ದುಡ್ಡುಗಳು ಎಲ್ಲಿ ಹೋಗ್ತಾ ಇದೆ? ಮತ್ತು ನಿಮ್ಮ ಪ್ರಚಾರ ಸುಮ್ಮನೆ ಪ್ರಚಾರ ಯಾಕೆ ಕೊಡ್ತೀರಾ? ಇದು ಮೋದಿ ದುಡ್ಡು, ಆ ದುಡ್ಡು ಅವ್ರು ಕೊಟ್ರು ಅನ್ಕೊಂಡು, ಇದೇ ದುಡ್ಡಲ್ವಾ ನಮ್ಮ ಸೆಸ್ಸಿಂದ ಕಿತ್ಕೊಂಡು ಹೋಗಿದ್ದಲ್ವ ನೀವು? ಎಲ್ಲ ಕಡೆ ಪರ್ಕೆ ಇಟ್ಕೊಂಡು ಪರ್ಕೆ ಇಟ್ಕೊಂಡು ಫೋಟೋ ಹಾಕೊಂಡು ಪೋಸ್ ಕೊಡ್ತೀರಲ್ಲ, ಅದಕ್ಕೂ ಇದರಲ್ಲೇ ತಾನೇ ಸಂಪಾದನೆ ದುಡ್ಡು ತೊಗೊಂಡಿದ್ದಲ್ವ ನೀವು? ಇದು ಜನಗಳಿಗೆ ಗೊತ್ತಾಗಬೇಕು, ಇದು ಚರ್ಚೆ ಆಗಬೇಕು, ಜನಸಾಮಾನ್ಯರಲ್ಲಿ ಚರ್ಚೆ ಆಗ್ಬೇಕಾಗಿರೋದು ಈ ಥರ ವಿಚಾರಗಳು ಚರ್ಚೆ ಆಗಬೇಕು. ಈ ಮಾಧ್ಯಮದಂತೂ ಯಾವನೂ ಮಾಡಲ್ಲ, ನಿಮ್ಗೆ ಚೆನ್ನಾಗಿ ಗೊತ್ತಿದೆ, ಕೊಂಡ್ಕೊಂಡ್ಬಿಟ್ಟಿದ್ದಾರೆ. ಯಾರ್ಯಾರಿಗೆ ಎಷ್ಟೆಷ್ಟು ಕೊಟ್ಟಿರೋ ಗೊತ್ತಿಲ್ಲ. ಅದೇ ರಂಗಣ್ಣ ಹೇಳ್ದಂಗೆ ನಾವು ಪಕ್ಕವಾದ್ಯ ಎಂಥದ್ದು ಭಜನೆ, ಹೌದು ಭಜನೆ ಮಂಡಳಿ ಅನ್ಕೊಂಡು ಭಜನಾ ಮಂಡಳಿಗೆ ಟೈಮ್ ಟೈಮ್ ಭಜನೆ ಮಾಡೋ ಟೈಮ್ ಟೈಮ್ ಸರಿ ಕಾಪಿ ಕೊಡಬೇಕಲ್ಲ, ಕಾಫಿ ತಿಂಡಿ ಮತ್ತು ಇನ್ನೂ ಕೆಲವು ಇನ್ನೂ ಸಂಜೆ ಆದ್ಮೇಲೆ ಕೊಡ್ತಾರೆ, ಅದಕ್ಕೆಲ್ಲ ಕೊಡಬೇಕು ಪಾಪ ಬೇರೆ ಬೇರೆ ರೂಪದಲ್ಲಿ ನಿಮ್ಮ ಭಜನೆ ಮಾಡಬೇಕು ಅಂದರೆ. ಹಂಗಾಗಿ ನೀವೆಲ್ಲ ಚರ್ಚೆ ಮಾಡಲ್ಲ. ಸಾರ್ವಜನಿಕ ವಲಯದಲ್ಲಿ ಈ ವಿಚಾರಗಳು, ಈ ಚುನಾವಣೆಗಳ ಚರ್ಚೆ ಆಗಬೇಕು, ಗೊತ್ತಾಗ್ಬೇಕು ಜನಕ್ಕೆ. ಟ್ಯಾಕ್ಸ್ ಅಲ್ದಲೆ ನಮ್ಮ GSTಯಿಂದ ಏನು ದುಡ್ಡು ಕಿತ್ಕೊಂಡು ಹೋಗ್ತೀರ ಅದಲ್ದಲೆ, ಮತ್ತೆ ಪ್ರಾಕೃತಿಕ ವಿಕೋಪಕ್ಕೆ ಅಂತ ಏನು ಒಂದಷ್ಟು ದುಡ್ಡು ಇಟ್ಟಿರ್ತಾರೆ, ಅದಾದಾಗಲೂ ಕೊಡಲ್ಲ, ಇಲ್ಲಿ ನೆರೆ ಬಂದಾಗಲೂ ಕೊಡಲ್ಲ, ಬರ ಬಂದಾಗಲೂ ದುಡ್ಡು ಕೊಡಲ್ಲ. ಅವ್ರು 100 ರೂಪಾಯಿ ಕೇಳಿದ್ರೆ 1 ರೂಪಾಯಿ ಕೊಡೋದು, 100 ರೂಪಾಯಿ ಕೇಳಿದ್ರೆ 100 ರೂಪಾಯಿನ ಕೊಡಲ್ಲ, ನಮ್ಗೆ ಚೆನ್ನಾಗಿ ಗೊತ್ತು. 50 ರೂಪಾಯಿನಾರು ಕೊಡ್ಬೇಕಲ್ಲ, ಒಂದು 20 ರೂಪಾಯಿನಾರು ಕೊಡ್ಬೇಕಲ್ಲ, 1 ರೂಪಾಯಿ ಕೊಡೋದು ಅದು ಯಾವತ್ತೋ ಕೊಡೋ ಮನ್ಸಿಗೆ ಬಂದಾಗೆ. ನಮ್ಮದೇ ದುಡ್ಡು ತೊಗೊಂಡೋಗಿ ಮತ್ತೆ GST ಹೊರ್ತುಪಡಿಸಿ Cess ಅಂತ ಕಲೆಕ್ಷನ್ ಮಾಡಿ ನಿಮ್ಮ ಇಷ್ಟ ಬಂದಂಗೆ ನಿಮ್ಮ ಪ್ರಚಾರಕ್ಕೆ ಬಳಸೋದು, ಇದೆಲ್ಲ ಜನಕ್ಕೆ ಗೊತ್ತಾಗಬೇಕು. ಜನ ಈ ವಿಚಾರದಲ್ಲಿ ಚರ್ಚೆ ಮಾಡಬೇಕು. ಸುಮ್ಮನೆ ಯಾವುದಾವುದೋ ಒಂದು ಭಾವನಾತ್ಮಕ ಬಿಂಬಿಸ್ಕೊಂಡು ರಾಮಾಯಣ ತೋರಿಸ್ಕೊಂಡು ಓಟ್ ಕೇಳೋದಲ್ಲ. ಜನಗಳು ಅಷ್ಟೇ ಮೂರ್ಖರ ಥರ ಬರೀ ರಾಮಾಯಣ ನೋಡ್ಕೊಂಡು ಓಟ್ ಹಾಕೋದಲ್ಲ, ರಾಮಾಯಣ ನಾವು ಡೀಲ್ ನೋಡ್ಕೊಂಡು ಸಪ್ರೇಟ್ ಆಗೋದು. ಇಂಥ ವಿಚಾರದ ಮೇಲೆ ಡಿಸೈಡ್ ಮಾಡಿ ಓಟ್ ಹಾಕ್ಬೇಕು ಅಂತ ಹೇಳ್ತಾ ಮಾತು ಮುಗಿಸ್ತೀನಿ. ನಮಸ್ಕಾರ.